ನಮಸ್ತೆ ಎಲ್ಲರಿಗೂ. ತಲೆನೋವನ್ನು ಅರ್ಥ ಮಾಡಿಕೊಳ್ಳೋದು ಒಂದು ದೊಡ್ಡ ತಲೆನೋವೇ? ಹೌದು, ಯಾಕೆಂದರೆ ತಲೆನೋವಿಗೆ ಕಾರಣಗಳು ಹಲವಾರು. ಯಾವ ಕಾರಣದಿಂದ ತಲೆ ನೋಯುತ್ತಿದೆ ಎಂದು ಕಂಡುಹಿಡಿದರೆ ಮಾತ್ರ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ನೀಡಬಹುದು. ನಮಗೆ ಹೊಟ್ಟೆಯ ಸಂಬಂಧದಿಂದ ತಲೆನೋವು ಬರಬಹುದು ಹಾಗೂ ಕುತ್ತಿಗೆಯ ಕಾರಣ, ಅತಿ ರಕ್ತದ ಒತ್ತಡದಿಂದ, ಕಣ್ಣಿನ ದೋಷದಿಂದ ಹಾಗೂ ಸೈನಸ್ ಕಾರಣದಿಂದ ಬರಬಹುದು. ಹಾಗಾದರೆ ಈ ಮೈಗ್ರೇನ್ ತಲೆನೋವಿನ ಚಿಹ್ನೆಗಳೇನು? ಮೈಗ್ರೇನ್ ತಲೆನೋವು ಬಂದಾಗ ಕಣ್ಣು, ಕುತ್ತಿಗೆ, ಮುಖದ ಭಾಗಗಳಲ್ಲಿ ನೋವು ಕಂಡುಬರುತ್ತದೆ. ಹಾಗೆ ಹಗುರ ನೋವಿನಿಂದ ನಮಗೆ ತೀವ್ರವಾಗಿ ನೋವು ಕಾಣಿಸಿಕೊಳ್ಳಬಹುದು. ತಲೆ ತಿರುಗುವುದು, ವಾಂತಿ ಅಥವಾ ವಾಂತಿ ಬರುವ ಹಾಗೆ, ಬೆಳಕು ಸಹಿಸಲು ಅಸಾಧ್ಯ, ಒಮ್ಮೊಮ್ಮೆ ದೃಷ್ಟಿ ಎರಡಾಗಿ ಕಾಣಿಸುವುದು ಇತ್ಯಾದಿ ಕಂಡುಬರುತ್ತದೆ. ಈ ತರಹದ ನೋವು ಕೆಲವು ಗಂಟೆಯಿಂದ ದಿನಗಟ್ಟಲೆ ನಮಗೆ ತೊಂದರೆ ಕೊಡಬಹುದು. ತಲೆನೋವು ಬರುವ ಮುಂಚೆ ಕೆಲವು ತೊಂದರೆಗಳು ಕಂಡುಬರುತ್ತದೆ. ನಮಗೆ ಮಲಬದ್ಧತೆ, ಕುತ್ತಿಗೆ ಬಿಗಿಯಾಗುವುದು, ನಮ್ಮ ಮೂಡ್ನಲ್ಲಿ ವ್ಯತ್ಯಾಸ, ಕೆಲವು ಆಹಾರ ಪದಾರ್ಥ ತಿನ್ನುವ ಬಯಕೆ, ಶರೀರದಲ್ಲಿ ನೀರಿನ ಅಂಶ ಹೆಚ್ಚುವುದು. ನಮಗೆ ಟೆನ್ಷನ್ಗೆ ತಲೆನೋವು ಬಂದಾಗ ಪೂರ್ತಿ ತಲೆಯ ಭಾಗದಲ್ಲಿ ನೋವು ಕಾಣಿಸಿಕೊಳ್ಳುತ್ತದೆ. ಆದರೆ ಮೈಗ್ರೇನ್ ತಲೆನೋವು ಬಂದಾಗ ಕಣ್ಣು ಹಾಗೂ ಯಾವುದಾದರ ತಲೆಯ ಅರ್ಧ ಭಾಗದಲ್ಲಿ ತೀವ್ರ ನೋವು, ವಾಂತಿ, ಬೆಳಕಿಗೆ ಕಣ್ಣು ಬಿಡಲು ಕಷ್ಟವಾಗುತ್ತದೆ. ನಾವು ತೆಗೆದುಕೊಳ್ಳುವ ಔಷಧಿಗಳು ತಾತ್ಕಾಲಿಕವಾಗಿ ಉಪಶಮನ ನೀಡುತ್ತದೆ ಹಾಗೂ ದಿನೇ ದಿನೇ ತೊಂದರೆ ಉಲ್ಬಣವಾಗುತ್ತದೆ. ನಾವು ಯಾವಾಗಲೂ ಔಷಧಿ ರಹಿತ ಚಿಕಿತ್ಸೆಯನ್ನು ಅವಲಂಬಿಸಿದರೆ ನಾವು ಮೈಗ್ರೇನ್ನಿಂದ ಸಂಪೂರ್ಣ ಗುಣಮುಖರಾಗಬಹುದು. ಅಂಥದ್ದೇ ಆದ ಒಂದು ಚಿಕಿತ್ಸೆ ಆಕ್ಯುಪಂಕ್ಚರ್. ಇದನ್ನು ಸೂಜಿ ಚಿಕಿತ್ಸೆ ಎಂದು ಸಹ ಕರೆಯಬಹುದು. ಈ ಚಿಕಿತ್ಸೆ ಶರೀರದ ಸಮಗ್ರ ಎನರ್ಜಿ ಚಾನೆಲ್ಗಳಲ್ಲಿ ಅಸಮತೋಲನವಾಗಿರುವುದನ್ನು ಸರಿಪಡಿಸಿ ಪೂರ್ತಿ ಶರೀರದಲ್ಲಿ ರೋಗ ಲಕ್ಷಣಗಳನ್ನು ನಿವಾರಿಸುವುದು. ಇದನ್ನು ವೈಜ್ಞಾನಿಕವಾಗಿ ಸಹ ನಿರೂಪಿಸಿದ್ದಾರೆ. ಸಣ್ಣ ಸಣ್ಣ ಸೂಜಿಗಳನ್ನು ಶರೀರದ ನಿಗದಿತ ಭಾಗಗಳಲ್ಲಿ, ಎನರ್ಜಿ ಚಾನೆಲ್ಗಳಲ್ಲಿ ನಿರ್ದಿಷ್ಟ ಬಿಂದುಗಳ ಮೇಲೆ ಪ್ರಯೋಗಿಸಿದಾಗ ಎಂಡಾರ್ಫಿನ್ ಎಂಬ ರಾಸಾಯನ ಬಿಡುಗಡೆಯಾಗುತ್ತದೆ. ಇದರಿಂದ ನೋವು ನಿವಾರಣೆಯಾಗುತ್ತದೆ. ಉತ್ತಮ ನಿದ್ರೆ, ಜೀರ್ಣಕ್ರಿಯೆ ಹಾಗೂ ನರಮಂಡಲದ ವಿಶ್ರಾಂತಿ ಸಿಗುತ್ತದೆ. ತಲೆ, ಕಣ್ಣು ಹಾಗೂ ಕುತ್ತಿಗೆಯ ಒತ್ತಡವನ್ನು ಬಿಡುಗಡೆ ಮಾಡಿ ರಕ್ತದ ಸಂಚಾರವನ್ನು ಸುಧಾರಿಸುತ್ತದೆ. ಬನ್ನಿ, ಮೈಗ್ರೇನ್ನಿಂದ ಮುಕ್ತಿ ಪಡೆಯಿರಿ. ಸಂಪರ್ಕಿಸಿ Sahaja Swasthya.